ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
Savarkar photo WhatsApp ಡಿಪಿಯಲ್ಲಿ ಹಾಕಿದ್ದಕ್ಕೆ ಆವಾಜ್ ಹಾಕಿ ಜೀವ ಬೆದರಿಕೆ ಹಾಕಿರುವ ಘಟನೆ ಬಗ್ಗೆ ಶಾಸಕ ಆರಗ ಜ್ಞಾನೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಮಾತನಾಡಿದ ಆರಗ ಜ್ಞಾನೇಂದ್ರ, ಆವಾಜ್ ಹಾಕಿದ ವ್ಯಕ್ತಿ ವಿರುದ್ಧ ಸುಮೋಟೋ ಕೇಸು ಹಾಕಬೇಕು. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವ ವ್ಯಕ್ತಿ ವಿರುದ್ಧ ಕಠಿಣ ಕ್ರಮವಾಗಬೇಕು. ಸಾವರ್ಕರ್ ಫೋಟೋ ಡಿಪಿ ಹಾಕಿದ್ರೆ ಇವನಿಗೇನು ಕಡಿಯುತ್ತೆ ಎಂದು ಶಾಸಕ ಆರಗ ಜ್ಞಾನೇಂದ್ರ ಹೇಳಿದರು.
ಖಂಡಿತವಾಗೂ ನಮ್ಮ SP ಅವರು ಇದ್ರ ಬಗ್ಗೆ ತುರ್ತಾಗಿ ಗಮನ ಹರಿಸಿ, ಅವನು ಯಾರು, ಎಲ್ಲಿಂದ ಬೆದರಿಕೆ ಆಗ್ತಾ ಇದ್ದಾನೆ, ಸಾವರ್ಕರ್ ಫೋಟೋ ಅವನಿಗೇನು ಕಡೀತದೆ, ಅದನ್ನು ನೋಡಬೇಕಾಗತ್ತೆ. ಅವನ ಹಿನ್ನೆಲೆ ಏನು, ತಕ್ಷಣ ಅಂಥವ್ರನ್ನ ಬಂಧಿಸಿ ಕ್ರಮ ತೊಗೊಳ್ಬೇಕು. ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಂಡ್ರಲ್ಲ ಆ ರಮ್ಯಾನ್ ಪ್ರಕರಣದಲ್ಲಿ, ಅದರಲ್ಲಿ ಇದರಲ್ಲಿ, ಇವತ್ತಿಂಥ ಸೀರಿಯಸ್ ಕೇಸಿಗೆ ಗಮನ ಕೊಡದಿದ್ರೆ ಹೆಂಗೆ? ಧರ್ಮಸ್ಥಳ ಕೇಸಲ್ಲಿ ಏನೂ ಆಗಲಿಲ್ಲ. ಏನಾಯ್ತು ಹೇಳಿ? ಎನ್ಕ್ವೈರಿ ನೆಪದಲ್ಲಿ ಆ ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನು ಡಿಫೇಮ್ ಮಾಡುವಂಥ ಒಂದು ಏನು ಕೆಲಸ ನಡೀತಾ ಇದೆ ಅಷ್ಟೇ. ಅದು ಸಿದ್ದರಾಮಯ್ಯ ಸರ್ಕಾರದ ಕೃಪಾಪೋಷಿತ ಒಂದು ನಾಟಕ ಅದು, ಬೇರೆ ಇನ್ನೇನು ಇಲ್ಲ.